ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ದೇಶದಲ್ಲಿ ಒಂದು ಸುದ್ದಿ ಹರಿದಾಡ್ತಾ ಇದೆ. ಅದೇನೆಂದರೆ ಪೇಪರ್ ಲೀಕ್. ಪೇಪರಲ್ಲಿ ಯಾವುದೂ ಸರಿಯಾದ ವ್ಯವಸ್ಥೆ ಇಲ್ಲ. ಫಾರ್ ಎಕ್ಸಾಂಪಲ್, ಈಗ ನೀಟ್ ಪೇಪರ್ ಆಗಿರ್ಬೋದು, ನೆಟ್ ಪೇಪರ್ ಆಗಿರ್ಬೋದು, ಹಿಂದೆ ಕರ್ನಾಟಕದಲ್ಲಿ ಪಿ ಎಸ್ ಐ ಹಗರಣ, ಕೆ ಎಸ್ ಎರಡು ಸಾವಿರದ ಹನ್ನೊಂದರ ಬ್ಯಾಚು, ಎಫ್ ಡಿ ಎ, ಹೀಗೆ ಬರೀ ಕರ್ನಾಟಕ ಮತ್ತು ದೇಶದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ ಮಧ್ಯಪ್ರದೇಶ್, ಗುಜರಾತ್, ಉತ್ತರ ಪ್ರದೇಶ ಇಲ್ಲೆಲ್ಲ ಪೇಪರ್ ಲೀಕ್ ಭಾಳ ಆಗ್ತದೆ. ಒಟ್ಟಿನಲ್ಲಿ ಪರೀಕ್ಷಾ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಗರಣಗಳು ಭಾಳ ನಡೀತಾ ಇದೆ. ವಿಶೇಷವಾಗಿ ಪೇಪರ್ ಲೀಕೇಜ್, ಪೇಪರ್ನ ಅಡ್ವಾನ್ಸ್ ಕದ್ದು ಬಿಡೋದು, ಇದು ಭಾಳ ನಡೀತಾ ಇದೆ. ಆಶ್ಚರ್ಯ ಆಗುತ್ತೆ, ಕೊನೆಯ ಐದು ವರ್ಷಗಳಲ್ಲಿ, ಈಗ ಲಾಸ್ಟ್ ಐದು ವರ್ಷದಲ್ಲಿ ನಮ್ಮ ದೇಶದಲ್ಲಿ ಸುಮಾರು ನಲವತ್ತೆರಡು ಪರೀಕ್ಷೆಗಳಲ್ಲಿ ಈ ಥರ ಆಗಿದೆ. ಫಾರ್ಟಿ ಟು ಎಲ್ಲ ರಾಜ್ಯ ಬಂತು, ಎಲ್ಲ ರಾಜ್ಯ ದೇಶ ಎಲ್ಲ ಹಿಡ್ಕೊಂಡು ನಲವತ್ತೆರಡು ಪರೀಕ್ಷೆಗಳಲ್ಲಿ ಈ ಥರ ಹಗರಣಗಳು ಕಂಡು ಬಂದಿದೆ. ನಮಗೆ ನಾಚಿಕೆ ಆವಾಗ ವಿದ್ಯಾರ್ಥಿಗಳು ಪಾಸು ಫೇಲ್ ಆಗಬೇಕಾದ್ರೆ ಇಲ್ಲಿ ಸಿಸ್ಟಮೇ ಪಾಸು ಫೇಲ್ ಆಗ್ತಿದೆ. ಒಂದೊಂದು ಸಲ ಸರಿಯಾಗಿ ನಡೆಸ್ತಾರೆ, ಒಂದೊಂದು ಸಲ ಸರಿಯಾಗಿ ನಡೆಸಲ್ಲ. ಅಂದರೆ ಸಿಸ್ಟಮೇ, ಆ ವ್ಯವಸ್ಥೆನೇ ಫೇಲ್ ಆಗ್ತಾ ಇದೆ. ವಿದ್ಯಾರ್ಥಿಗಳು ಫೇಲ್ ಆಗಬೇಕು, ವ್ಯವಸ್ಥೆ ಫೇಲ್ ಆಗಬಾರ್ದು, ಬಟ್ ಆಗ್ತಾ ಇದೆ. ಇದು ದೊಡ್ಡ ದುರಂತ. ಮತ್ತು ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ, ನಾವೆಲ್ಲದಕ್ಕೂ ರಾಜಕಾರಣಿಗಳಿಗೆ ಬಟ್ ಮಾಡೋಣ, ಆಳುವ ಆಳುವಂಥವ್ರಿಗೆ ನಾವು ಬಟ್ ಮಾಡೋಣ, ಒಂದು ಬಟ್ ಮಾಡೋಣ, ಆದರೆ ಇನ್ನು ಮೂರು ಬಟ್ ನಮ್ಮ ಕಡೆ ಇರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ಇಲ್ಲಿ ಡೀಲ್ ಮಾಡಿಸೋರು ಯಾರು? ಕ್ವಶನ್ ಪೇಪರ್ ಲೀಕ್ ಮಾಡಿಸೋರು ಯಾರು? ಸ್ಟೂಡೆಂಟ್ಸೇ, ಆಸ್ಪಿರೆಂಟ್ಸೇ, ಅಭ್ಯರ್ಥಿಗಳೇ. ಅವ್ರು ಯಾರೇ ಬಂದು ನಿಮ್ಮ ಮಂತನ ಕೇಳಿರ್ತಾರ, ನಿಮಗೇನಪ್ಪ ಕ್ವಶನ್ ಪೇಪರ್ ಬೇಕಾ ಬೇಕಾ ಅಂತ ಅಡ್ವಾನ್ಸ್ ಕೇಳ್ತಾರೆ. ಇಲ್ಲ, ಇವರೇ ಹೋಗ್ತಾರೆ. ಅದು ಮಂತ್ರಿಗಳ ಮುಖಾಂತರ ಇನ್ಫ್ಲುಯೆನ್ಸ್ ಹಚ್ಚಿ, ವಸೂಲಿ ಹಚ್ಚಿ, ಆ ಹಂಗೆ ಹಿಂಗೆ ಮಾಡಿ ನಾ ಇಪ್ಪತ್ತು ಲಕ್ಷ ಕೊಡ್ತೀನಿ, ಮೂವತ್ತು ಲಕ್ಷ ಕೊಡ್ತೀನಿ, ನನ್ನ ಕ್ವಶನ್ ಪೇಪರ್ ಅಡ್ವಾನ್ಸ್ ಕೊಡಿ, ನಮ್ಗೆ ನೌಕರಿ ಕೊಡ್ರಿ ಅಂತ ಹೋಗೋದು ಆಸ್ಪಿರೆಂಟ್ಸೇ. ಸೊ these are the ಇವರೇ ಮುಖ್ಯ ಇಲ್ಲಿ ಕಾರಣಭೂತರು. ಅರ್ಥ ಇದು ಅರ್ಥ ಆಗ್ಬೇಕು ನಮಗೆ. ಡಿಮ್ಯಾಂಡ್ ಎಲ್ಲಿರುತ್ತೆ ಅಲ್ಲಿ ಸಪ್ಲೈ ಇರುತ್ತೆ, ಬೇಡಿಕೆ ಎಲ್ಲಿರುತ್ತೆ ಅಲ್ಲಿ ಪೂರೈಕೆ ಇದ್ದೇ ಇರುತ್ತೆ. ಸಿಕ್ಕಾಪಟ್ಟೆ ಗೌರ್ಮೆಂಟ್ ನೌಕರಿ ವ್ಯಾಮೋಹ ಇದೆ, ಸಿಕ್ಕಾಪಟ್ಟೆ ವ್ಯಾಮೋಹ ಇದೆ. ನಾನು ನೌಕರಿ ತೊಗೊಳ್ಳೇಬೇಕು, ಗೌರ್ಮೆಂಟ್ ನೌಕರಿ ಮಾಡ್ಕೋಬೇಕು, ಅಷ್ಟು ವರದಕ್ಷಿಣೆ ತೊಗೋಬೇಕು, ಇಷ್ಟು ವರದಕ್ಷಿಣೆ ತೊಗೋಬೇಕು. ಗೌರ್ಮೆಂಟ್ ನೌಕರಿ ಅಂದರೆ ನಮ್ಮ ದೇಶದಲ್ಲಿ ಒಂದು ಬೇರೆ ಥರನದನ್ನೇ ವ್ಯಾಮೋಹ ಇದೆ. ಆ ವ್ಯಾಮೋಹಕ್ಕಾಗಿ ಎಷ್ಟಾದರೂ ದುಡ್ಡು ಖರ್ಚಾಗಲಿ ಪರವಾಗಿಲ್ಲ ಬೇಕಂದಾಗ, ಸೊ ಏನಾಗುತ್ತೆ ಸಿಸ್ಟಮ್ ಏನಾಗುತ್ತೆ, ಯಾರೇನು ಮಾಡೋಕ್ಕಾಗುತ್ತೆ? ಡಿಮ್ಯಾಂಡ್ ಇದೆ, ಸಪ್ಲೈ ಆಗುತ್ತೆ. ಎಸ್, ಎಲ್ಲಿ ಡಿಮ್ಯಾಂಡ್ ಇದೆ? ಎಕನಾಮಿಕ್ಸ್ ಓದಿದಿರ್ತಾನೆ ಎಲ್ಲ, ಎಲ್ಲಿ ಆ ಬೇಡಿಕೆ ಇದೆ ಅಲ್ಲಿ ಪೂರೈಕೆ ಆಗುತ್ತೆ. ಈ ಬೇಡಿಕೆ ಕಟ್ಟಾವಾಗ ನಾವು ನಾವು ಫಸ್ಟ್ ಬೇಡಿಕೆ ಇರ್ಕೂಡ್ದು. ಏನು ಮಾಡ್ಬೇಕು ಇದಕ್ಕೆಲ್ಲ? ಸ್ಟ್ರಿಕ್ಟ್ ಕಾನೂನು ತೊಗೊಂಡು ಬರ್ಬೇಕು. ಈಗ ಕೇಂದ್ರ ಸರ್ಕಾರ ಸ್ಟ್ರಿಕ್ಟ್ ಕಾನೂನು ಮಾಡ್ತಾ ಇದೆ, ನಮ್ಮ ರಾಜ್ಯ ಸರ್ಕಾರದಲ್ಲೂ ಕೂಡ ಮಾಡಿದ್ದಾರೆ. ನಾವು ಆಕ್ಸಾ, ಆಲ್ ಕರ್ನಾಟಕ ಸ್ಟೇಟ್ ಸ್ಟೂಡೆಂಟ್ ಅಸೋಸಿಯೇಷನಿಂದ ಭಾಳಷ್ಟು ಒತ್ತಡ ಹಾಕಿ ರಾಜ್ಯ ಸರ್ಕಾರದಲ್ಲೂ ಕೂಡ ಆ ಕಾನೂನಿಗೆ ನಾವು ಭಾಳಷ್ಟು ಪ್ರಯತ್ನ ಪಟ್ಟಿದ್ದೀವಿ. ಬಟ್ ಅಷ್ಟಕ್ಕೂ ನಿಲ್ಲೋದು ಡೌಟು. ಸ್ಟ್ರಿಕ್ಟ್ ಕಾನೂನು ತೊಗೊಂಡು ಬಂದರೂ ನಿಲ್ಲುತ್ತೆ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ಮನಸ್ಸೋ ಇಚ್ಛೆ ಬೇಕು. ಆ ಆಳುವ ಸರ್ಕಾರಗಳು ಅಥವಾ ಅಲ್ಲಿ ಯಾರು ಸಿಸ್ಟಮಲ್ಲಿದ್ದಾರೋ ಅವರಿಗೆ ಭಾಳ ಸ್ವ ಇಚ್ಛೆ ಬೇಕು, ಒಂದು ದೊಡ್ಡ ಮನಸ್ಸು ಮಾಡಬೇಕು ಅವರೆಲ್ಲ. ಇದು ಆಗಲೇಬಾರ್ದು, ಒಂದು ಪರ್ಸೆಂಟೇಜು ಇಲ್ಲಿ ತಪ್ಪುಗಳಾಗಬಾರ್ದು ಅಂತ ಅವರಾಗೆ ಮುಂದಿಲ್ಬೇಕು. ಕಳ್ಳಗೆ ಪೊಲೀಸಿಗೆ ಹಿಡಿಯೋದು ದೊಡ್ಡದನ್ನಲ್ಲ, ಆದ್ರೆ ಆ ಕಳ್ಳನ ಜೊತೆ ಕಾಂಪ್ರಮೈಸ್ ಮಾಡ್ಕೊಂಡಾಗ ಪೊಲೀಸಿಗೆ ಹಿಡಿಯೋಕ್ಕಾಗಲ್ಲ.
ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಸಿಸ್ಟಮಲ್ಲಿ ಇರುವಂಥವರೇ ಕಾಂಪ್ರಮೈಸ್ ಮಾಡ್ಕೋಬೇಡಿ. ಸ್ಟ್ರಿಕ್ಟಾಗಿ ಆಡಳಿತ ಮಾಡಿದ್ರೆ, ಮನಸ್ಸೋ ಇಚ್ಛೆಯಿಂದ ಈ ಕೆಲಸ ಮಾಡಿದ್ರೆ ಹಾಗೇ ಆಗುತ್ತೆ. ಬಡ ವಿದ್ಯಾರ್ಥಿಗಳು ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವಕಾಶ ಸಿಗಲಿ. ದುಡ್ಡಿದ್ದರೆ ನೌಕರಿ ಮಾಡ್ಕೊಂತ ಹೋದ್ರೆ ಇದು ಇದ್ಯಾವ ಪ್ರಜಾಪ್ರಭುತ್ವ? ಸಿಸ್ಟಮ್ ಉಳಿಯಲ್ಲ. ನಾಳೆ ದೇಶಾದ್ಯಂತ ಯಂಗ್ಸ್ಟರ್ಸ್ ರೋಡಿಗೆ ಇಳಿಬೇಕಾಗುತ್ತೆ. ವಿದ್ಯಾರ್ಥಿಗಳ ಆಕ್ರೋಶ ಸರ್ಕಾರ ಎದುರ್ಸೋಕ್ಕಾಗಲ್ಲ, ಬಿದ್ದು ಹೋಗ್ತವೆ ಸರ್ಕಾರಗಳು, ನೆನ್ಪಿಟ್ಕೊಳ್ಳಿ. ವಿದ್ಯಾರ್ಥಿಗಳ ಆಕ್ರೋಶ, ಸ್ಟೂಡೆಂಟ್ಸ್ ಪವರ್ ಅಷ್ಟು ಕಮ್ಮಿ ಅಲ್ಲ. Youngsters they can do anything, ಏನು ಬೇಕಾದ್ರೂ ಮಾಡೋ ಕೆಪಾಸಿಟಿ ಇದೆ. ಸೊ ಎಲ್ಲದಕ್ಕೊಂದು ಲಿಮಿಟ್ ಇರುತ್ತೆ. ಕುತ್ತಿಗೆ ಬಂತು ಅಂದರೆ ಏನಾಗುತ್ತೆ, ಅವಾಗ ಅನುಭವಿಸ್ಬೇಕಾಗುತ್ತೆ. ಹೀಗಾಗಿ ಆಳುವ ಸರ್ಕಾರಗಳು ನೀವು ಬರೀ ಕಾನೂನುಗಳು ಮಾಡ್ಕೊಂತ ಹೋದರೆ ಆಗಲ್ಲ, ಕೆಲಸ ಆಗಲ್ಲ. ಆ ಕಾನೂನನ್ನು ಜಾರಿಗೆ ತರಲು ಭಾಳಷ್ಟು ಮನಸ್ಸೋ ಇಚ್ಛೆ ಬೇಕು. ಪ್ರತಿ ಹಂತದಲ್ಲೂ ಕೂಡ ನೀವು ಅದ್ರ ಬಗ್ಗೆ ಕೇರ್ ಕಾಳಜಿ ವಹಿಸಬೇಕು. ಸುಮ್ಮನೆ ನಾನು ಕಾನೂನು ಮಾಡಿದ್ದೀನಿ ಅಂದ ತಕ್ಷಣ ಮುಗಿಯಲ್ಲ. ಒಂದು ನೆಕ್ಸ್ಟ್ ಎರಡನೇ ಸೊಲ್ಯೂಷನ್ ಏನಪ್ಪ ಅಂದರೆ ಏಜ್ ಲಿಮಿಟ್ ಕಟ್ ಮಾಡಿಬಿಡ್ಬೇಕು. ಈಗ I A S, K S, P D O, F D, S D ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಟ್ವೆಂಟಿ ಫೈವ್ ಇಟ್ಬಿಡ್ಬೇಕು. Age twenty four twenty five ಅಷ್ಟರೊಳಗೆ ನೀವು ಮಾಡ್ಕೋರಿ, ಇಲ್ಲ ಅಂದ್ರೆ ಇಲ್ಲ. ಏನಾಗುತ್ತೆ, ಭಾಳ ಜನ ಏಳು ವರ್ಷ, ಎಂಟು ವರ್ಷ, ಹತ್ತು ವರ್ಷ ಓದ್ತಾರೆ, ಒತ್ತಡ ಬಿಲ್ಡ್ ಆಗುತ್ತೆ. ಭಾಳಷ್ಟು ಹಿಂದೆ ಪ್ರೆಷರ್ ಬಿಲ್ಡ್ ಆಗೋಣ ಏನಾಗುತ್ತೆ, ಡೀಲ್ ಮಾಡೋಕೆ ನಿಂತು ಬಿಡ್ತಾರೆ. ಇದು ನಾನು ಹೇಳ್ತಿಲ್ಲ, ವರದಿಗಳು ಹೇಳ್ತವೆ. ಫ ಯಂಗ್ಸ್ಟರ್ಸ್ ಮಾಡಲ್ಲ, ಜಾಸ್ತಿ ಮಾಡಲ್ಲ ಅಂತ, ಡೀಲ್ಗಳು ಮಾಡಲ್ಲ ಅಂತ, ಬಟ್ ವಯಸ್ಸಾದವ್ರು ಮಾಡೋಕೆ ನಿಂತು ಬಿಡ್ತಾರೆ. ಯಾಕಂದ್ರೆ ಈಗ ಆಲ್ರೆಡಿ ಪ್ರೆಷರ್ ಬಿದ್ದಿದೆ ಹಿಂದೆ. ಈಗ ಮೂವತ್ತಾಗಿದೆ, ಮೂವತ್ತೆರಡು ಆಗಿದೆ, ಮೂವತ್ತೈದು ಏಜ್ ಆಗಿದೆ, ನಾನು ನೌಕರಿ ಮಾಡಲೇಬೇಕು, ಇಷ್ಟು ವರ್ಷ ಇದರಲ್ಲಿ ಇದ್ದೀನಿ, ಹೆಂಗಾರೆ ಮಾಡಲೇಬೇಕು, ಹೆಂಗಾರೆ ಮಾಡಬೇಕು, ನನ್ನ ರೂಮ್ಮೇಟ್ ಆಗಿದ್ದಾನೆ, ನನ್ನ ಗರ್ಲ್ ಫ್ರೆಂಡ್ ಆಗಿ ಹೋದ್ಲು, ನಾನು ಬಿಟ್ಟು ಹೋದ್ಲು, ಹಾಂ ನನ್ನ ಜೊತೆಗೆ ಇರ್ತೀನಿ, ನಿನಗೆ ಜೀವ ಕೊಡ್ತೀನಿ ಅಂದಳು, ಇವತ್ತು ನೌಕರಿ ತೊಗೊಂಡು ಹೋಗಿದ್ದಾಳೆ, ನಾನು ಬಿಟ್ಟು ಹೋಗಿದ್ದಾಳೆ, ಈಗ ನನಗೂ ನೌಕರಿ ಬೇಕು, ಹೀಗೆಲ್ಲ ಇದೆ, ಸಮಸ್ಯೆಗಳಿದೆ. ಸೊ ಹೀಗಾಗಿ ಟ್ವೆಂಟಿ ಫೈವ್ ಯಂಗ್ ಯಂಗ್ಸ್ಟರ್ಸ್ಗಳು ಗೊತ್ತಿರಲ್ಲ, ಡೀಲ್ ನಡೀತ ಅನ್ನೋದು ಗೊತ್ತಿರಲ್ಲ, ಗೊತ್ತಿರಲಿ ಸಿಸ್ಟಮಲ್ಲಿ ವೀಕ್ನೆಸ್ ಇದೆ ಅಂತ ಅನ್ನೋದು ಗೊತ್ತಿರಲ್ಲ. So first of all system strong ಆಗಬೇಕಾ, ಯಾರಾದರೂ ಡೀಲ್ ಮಾಡೋಕೆ ನಿಂತ್ರೂ ಸಿಗಬಾರ್ದು, ಸಿಸ್ಟಮ್ ಸ್ಟ್ರಾಂಗ್ ಆಗಬೇಕು. ಎರಡನೇದು ಏನಪ್ಪ ಅಂದರೆ age limit twenty five, that's it. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಯಾರಾದರೂ ಈ ಟ್ವೆಂಟಿ ಫೈವ್ ಮೇಲಿದ್ದವ್ರು ಬೇಜಾರಾಗ್ಬಿಡಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ದೇಶದಲ್ಲಿ ಎಂಬತ್ತು ಪರ್ಸೆಂಟೇಜ್ ಇವತ್ತು ಏಯ್ಟಿ ಪರ್ಸೆಂಟೇಜ್ ಅನ್ಎಂಪ್ಲಾಯ್ಮೆಂಟ್ ಯಾವುದರಿಂದ ಇದೆ? ಸ್ಪರ್ಧಾತ್ಮಕ ಪರೀಕ್ಷೆಗಳಿಂದ ಇರುತ್ತೆ. ನಮ್ಮ ದೇಶದಲ್ಲಿ ಇವತ್ತು ಎಂಬತ್ತು ಪರ್ಸೆಂಟೇಜ್ ನಿರುದ್ಯೋಗ ಹೆಚ್ಚಿಗೆ ಆಗಲು ಕಾರಣ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇದ್ದಾರೆ ಸ್ಟೂಡೆಂಟ್ಸ್. ಎಂಟು ವರ್ಷ, ಹತ್ತು ವರ್ಷ, ಐದು ವರ್ಷ, ನಾಲ್ಕು ವರ್ಷ, ಅದನ್ನಾರೇ ಕಡಿಮೆ ಆಗುತ್ತೆ. ಅಟ್ಲೀಸ್ಟ್ ಅನ್ಎಂಪ್ಲಾಯ್ಮೆಂಟ್ ರೇಟರ ಕಡಿಮೆ ಆಗುತ್ತೆ. ಬೇರೆ ಬೇರೆ ದಾರಿಯಲ್ಲಿ ನೋಡ್ಕೊತಾರೆ. ಗೌರ್ಮೆಂಟ್ ನೌಕರಿ ಸರ್ವಸ್ವ ಅಲ್ಲ, ಬೇಕು ಗೌರ್ಮೆಂಟ್ ನೌಕರಿ ಬೇಕು, ಆದರೆ ಅದೇ ಸರ್ವಸ್ವ ಅಲ್ಲ. ಅದು ಬಿಟ್ಟು ಬೇರೆ ಮಾಡೋದಕ್ಕೆ ಬ ನಿಮ್ಮಲ್ಲಿ ಶಿಕ್ಷಣ ಇರುತ್ತೆ, ಬೇಜಾನ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಏಜ್ ಲಿಮಿಟ್ ಮಾಡಬೇಕು, ಒಂದು ಸ್ಟ್ರಿಕ್ಟ್ ಕಾನೂನು ಮಾಡಬೇಕು, ಅದಕ್ಕೆ ಮನಸ್ಸು ಇಚ್ಛೆ ಬೇಕು, ಮನಸ್ಸು ಇಚ್ಛೆ ಬೇಕು ಮತ್ತು ಅಟೆಂಪ್ಟ್ ಕಮ್ಮಿ ಮಾಡಬೇಕು. ಅಟೆಂಪ್ಟ್ ಅಂದರೆ ನೀವು ಹತ್ತು ಸಲ ಬರೀರಿ, ಹದಿನೈದು ಸಲ ಬರೀರಿ, ಹಾಗೆಲ್ಲ ಕೊಡಬಾರ್ದು. Two times maximum three times. ನಿಮ್ಮದು ಫಸ್ಟ್ ಟೈಮ್ ಫೇಲ್ ಆಗ್ತೀರ ಅನ್ಕೊಳ್ಳೋಣ, ಎರಡನೇ ಸಲ ಆಗಲೇಬೇಕು, ಆಗಿಲ್ಲ ಮೂರನೇ ಸಲ ಇಲ್ಲ ಬಿಟ್ಬಿಡ್ಬೇಕು, ಹೋಗ್ಬಿಡ್ಬೇಕು, ಬೇರೆ ಕಡೆ ಹೋಗ್ಬೇಕು, ಭಾಳ ತಲೆ ಕೆಡ್ಸ್ಕೋಬಾರ್ದು. ಕ್ಲಿಯರ್ ಇದೆಯಾ? ಸೊ ಇಷ್ಟಿಷ್ಟು ಇವೆಲ್ಲ ಪಾಯಿಂಟ್ಸ್ಗಳಿದೆ. ಇವನ್ನೆಲ್ಲ ಯಾಕಂದರೆ ಸಮಸ್ಯೆ ಭಾಳಷ್ಟು ಕಾಂಪ್ಲೆಕ್ಸ್ ಇದೆ, ಭಾಳಷ್ಟು ಸಂಕೀರ್ಣ ಇದೆ. ಸಮಸ್ಯೆ ಸಂಕೀರ್ಣವಾಗಿರೋದ್ರಿಂದ ಇದಕ್ಕೆ ಸಂಕೀರ್ಣವಾದ ಪರಿಹಾರ ಬೇಕಾಗುತ್ತೆ, ಒಂದೇ ಪರಿಹಾರ ಇರಲ್ಲ.
ಸ್ಟ್ರಿಕ್ಟ್ ಕಾನೂನು, ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಮನಸ್ಸು ಇಚ್ಛೆ. ನೆಕ್ಸ್ಟು ಏಜ್ ಲಿಮಿಟ್ ಮಾಡಬೇಕು. Age limit age limit fix, just twenty five ಮುಗೀತು, ಅದ್ರ ಮೇಲೆ ಇಲ್ಲ. ಭಾಳಷ್ಟು ಸಮಿತಿಗಳು ಕೂಡ ಇದು ಶಿಫಾರಸು ಮಾಡಿದ್ದಾರೆ. ಈ ರಾಜಕಾರಣಿಗಳು ಏನು ಮಾಡ್ತಾರೆ, ಓಟ್ಗೋಸ್ಕರ ಏನು ಮಾಡ್ತಾರೆ, ಓಟ್ಗೋಸ್ಕರ ಏನು ಮಾಡ್ತಾರೆ ರಾಜಕಾರಣಿಗಳು, ಏ ವಯೋಮಿತಿ ಹೆಚ್ಚಿಗೆ ಕೊಡ್ರಿ. ಆಲ್ರೆಡಿ ನೋಟಿಫಿಕೇಶನ್ ಬಿಟ್ಟಿರ್ತಾರೆ, ಆಲ್ರೆಡಿ ನೋಟಿಫಿಕೇಶನ್ ಬಂದಿದೆ, ಆದರೂ ಕೊಡ್ರಿ ಕೊಡ್ರಿ ಕೊಡ್ರಿ. ಏನು ಕೊಡ್ತೀರಿ, ಏನು ಕೊಟ್ಟು ಕ ಸತ್ತು ಹೋಗಿ ಕ್ಲಾಸ್ ಮುಂದೆಯವರು ಉದ್ಧಾರ ಆಗಲ್ಲ, ಹಿಂದೆಯವರು ಉದ್ಧಾರ ಆಗಲ್ಲ. What is this? At least notification ಆದಮೇಲೂ ಬಿಡಕ್ಕೆ ತಯಾರಿಲ್ಲ. ಸಿಸ್ಟಮ್ ಹಾಳಾಗ್ತದೆ, ಗ್ಯಾರಂಟಿ ಹಾಳಾಗ್ತದೆ, ಉಳಿಯಲ್ಲ. ಇವಿಷ್ಟು ಪರಿಹಾರಗಳಾಗಬೇಕು. ಆಮೇಲೆ ಕೋಚಿಂಗ್ ಇನ್ಸ್ಟಿಟ್ಯೂಟ್, ಯಾರ್ಯಾರು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇದ್ದರೆ ಇವುಗಳನ್ನು ರೆಗ್ಯುಲೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಆಲ್ರೆಡಿ ಕೇಂದ್ರ ಸರ್ಕಾರ ಮೊನ್ನೆ ರೂಲ್ಸ್ ಮಾಡಿದೆ, ಕಂಪಲ್ಸರಿ ರಿಜಿಸ್ಟರ್ ಮಾಡ್ಕೋಬೇಕು ನೀವು, ರಿಜಿಸ್ಟರ್ ಮಾಡ್ಕೋಬೇಕು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅಂತೇಳಿ. ಆಮೇಲೆ ಅಲ್ಲಿ ಯಾವ್ಯಾವ ಸ್ಟೂಡೆಂಟ್ಸ್ ಅಡ್ಮಿಷನ್ ತೊಗೊಂಡಿದ್ದಾರೆ, ಏನು ತೊಗೊಂಡಿದ್ದಾರೆ, ಯಾಕಂದರೆ ಕೋಚಿಂಗ್ ಇನ್ಸ್ಟಿಟ್ಯೂಟ್ದವರು ಭಾಳಷ್ಟು ಈ ಒಂದು ಹಗರಣಗಳಲ್ಲಿ ಭಾಗವಹಿಸಿದ್ದು ಹಿಂದೆ ಇತಿಹಾಸ ಇದೆ. ತಮ್ಮ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಹೆಸರು ಮಾಡೋಕ್ಕೆ, ನಮ್ಮ ಕೋಚಿಂಗ್ ಇನ್ಸ್ಟಿಟ್ಯೂಟಿಂದ ಇಷ್ಟು ಜನ ಪಾಸ್ ಆಗಿದ್ದಾರೆ ಅಂತ ತೋರ್ಸೋಕ್ಕೆ ಅವರು ಎಷ್ಟೋ ಜನ ಡೀಲ್ ಮಾಡಿದ್ದು ಇತಿಹಾಸದಲ್ಲಿದೆ. ಹೀಗಾಗಿ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳು ಸಂಪೂರ್ಣ ಸರ್ಕಾರದ ಒಂದು ಬರಬೇಕು, ಅವರ ಒಂದು ರೆಡಾರಲ್ಲಿ ಬರಬೇಕು. ಎಷ್ಟು ಜನ ಸ್ಟೂಡೆಂಟ್ಸಲ್ಲಿ ಕೋಚಿಂಗ್ ತೊಗೊತಾ ಇದ್ದಾರೆ, ಯಾರ್ಯಾರು ತೊಗೊಂಡಿದ್ರು, ರಿಜಿಸ್ಟ್ರೇಷನ್ ಇರಬೇಕು, ಅವರು ಟ್ಯಾಕ್ಸ್ ಕಟ್ಟಬೇಕು, ಎಲ್ಲ ಬರಬೇಕು, ಸಿಸ್ಟ್ ಸಿಸ್ಟಮ್ ಒಳಗೆ ಬರಬೇಕು. ಸೊ ಹೀಗಾಗಿ ಇದು ಸಂಪೂರ್ಣ ಕಾಂಪ್ಲೆಕ್ಸ್, ಭಾಳಷ್ಟು ಒಂದು ಕಾಂಪ್ಲೆಕ್ಸ್ ಸಮಸ್ಯೆ ಆಗಿರೋದ್ರಿಂದ ಅದಕ್ಕೆ ಭಾಳಷ್ಟು ಕಾಂಪ್ಲೆಕ್ಸ್ ಪರಿಹಾರ ಬೇಕು. ಅಂದರೆ ಒಂದೇ ಪರಿಹಾರ ಸೂಚಿಸೋಕ್ಕಾಗಲ್ಲ. ಎಲ್ಲ ಆ್ಯಂಗಲಲ್ಲಿ, ಎಲ್ಲ ದೃಷ್ಟಿಕೋನದಲ್ಲಿ ಇವುಗಳಿಗೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೆ. ಅದರಲ್ಲಿ ಇಂಥ ಪರೀಕ್ಷೆಗಳಿಗೆ ತಡಿಬೋದು, ಇಂಥ ಒಂದು ಪರೀಕ್ಷಾ ಹಗರಣಗಳು ತಡಿಬೋದು. ಬಡ ಮಕ್ಕಳಿಗೆ, ನಿಜವಾದ ಬಡ ಮಕ್ಕಳಿಗೆ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ಅವಕಾಶ ಸಿಕ್ಕಂಗಾಗುತ್ತೆ. ರೈಟ್? ನಿಮಗೇನು ಅನಿಸುತ್ತೆ ಈ ಪರೀಕ್ಷಾ ಹಗರಣಗಳನ್ನು ತಡೆಗಟ್ಟಬೇಕು? ನನಗೇನು ಅನಿಸಿದೆ ನಾನು ಹೇಳಿದ್ದೀನಿ, ನಿಮಗೇನಾದರೂ ಇದೆಯಾ ಪರೀಕ್ಷಾ ಹಗರಣಗಳನ್ನು ತಡಿಬೇಕಂತ ಅನಿಸಿದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮತ್ತು ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡಿ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ಮಾಡಿದ್ರಾ? ಎಸ್, ಕಮೆಂಟ್ ಬಾಕ್ಸಲ್ಲಿ ಹಾಕಿ ಪರಿಹಾರ ಏನು ಏನು ಮತ್ತು ಪರೀಕ್ಷಾ ಹಗರಣಗಳು ತಡಿಬೇಕು ಸರ್, ನಾವು ಬರೀಬೇಕು, ನಮಗೂ ಒಂದು ಜೀವನ ಬೇಕು ಅಂತ ನಿಮ್ಗೆ ಅನಿಸಿದ್ರೆ ಏನೆಲ್ಲ ಪರಿಹಾರಗಳು ಸೂಚಿಸಿದ್ರೆ ನಾನು ನೋಡ್ತೀನಿ. ಓಕೆ, ಅದ್ರ ಬಗ್ಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಚರ್ಚೆ ಮಾಡೋಣ. Thank you so much, ಧನ್ಯವಾದಗಳು.